ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಂತಹ ಸನ್ಮಾನ್ಯ ಶ್ರೀ ರಾಜ್ಯಪಾಲರ ನಡೆಯನ್ನು ಖಂಡಿಸಿ ನಾಳೆ ಬೆಳಗ್ಗೆ 11 ಗಂಟೆಗೆ ಗಾಂಧಿ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೆ ಒಂದು ಬೃಹತ್ ಪ್ರತಿಭಟನೆ ಸನ್ಮಾನ್ಯ ಶ್ರೀ ವಿಜಯ್ ಸಿಂಗ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, basavakalyan ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಹಾಗೂ ಸಿದ್ದರಾಮಯ್ಯ ಅಭಿಮಾನಿ ಬಳಗದವರು ನಾಳೆ 11 ಗಂಟೆಗೆ ಗಾಂಧಿ ವೃತ್ತಕ್ಕೆ ದಯವಿಟ್ಟು ಬರಬೇಕು, ಈ ಪ್ರತಿಭಟನೆಗೆ ಕೈ ಜೋಡಿಸಬೇಕು. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ basavakalyanದ ಮಹಾಜನತೆ ಕೂಡ ನನಗೆ ಕೈ ಬಲಪಡಿಸುವಂತಹ ಕೆಲಸ ಮಾಡುತ್ತಿದ್ದಾರೆ. ನನ್ನ ಬೆಂಬಲಕ್ಕೆ basavakalyanದ ಜನ ಕೂಡ, ಈ ನಾಡಿನ ಸಮಸ್ತ ಜನ ಕೂಡ ಇದ್ದಾರೆ ಅಂತ ಎನ್ನುವ ಒಂದು ಭಾವನೆಯನ್ನು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ಮುಟ್ಟಿಸುವಂತಹ ಕೆಲಸ ಹಾಗೂ ಅವರಿಗೆ ಧೈರ್ಯ ತುಂಬಿಸುವಂತಹ ಕೆಲಸ ನಾವು ನೀವುಗಳು ಕಲಿತು ಮಾಡೋಣ ಸನ್ಮಾನ್ಯ ಶ್ರೀ ವಿಜಯ್ ಸಿಂಗ್ ಅವರ ನೇತೃತ್ವದಲ್ಲಿ ಅಂತ ಹೇಳಿ, ಈ ಬಿಜೆಪಿಗರು ಮಾಡುವಂತಹ, ಬಿಜೆಪಿ ಮತ್ತು JDS ಅವರು ಮಾಡುವಂತಹ ಹುನ್ನಾರಕ್ಕೆ ನಾವು ನಾಳೆ ಅವರಿಗೆ ಒಂದು ನಮ್ಮ ಧ್ವನಿಯನ್ನು ಅವರಿಗೆ ಉತ್ತರವಾಗಿ ನೀಡೋಣ ಅನ್ನುವ ಈ ಸಂದೇಶವನ್ನು ಮುಟ್ಟಿಸುತ್ತಾ ಈ ಕಾಂಗ್ರೆಸ್ ಪಕ್ಷದ ಕಾರ್ಯದರ್ಶಿಯಾಗಿ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.